ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕ್ರೆಡಿಟ್ ಕಾರ್ಡ್ಗಳ ಲಾಭಗಳು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವ ವಿಧಾನಗಳ ಬಗ್ಗೆ ಮಾತನಾಡೋಣ. ಮೊದಲು, ಕ್ರೆಡಿಟ್ ಕಾರ್ಡ್ ಎಂದರೇನು? ಕ್ರೆಡಿಟ್ ಕಾರ್ಡ್ ಬ್ಯಾಂಕಿನಿಂದ ನಿಮಗೆ ನೀಡುವ ಒಂದು ಸಾಧನ. ಇದರ ಮೂಲಕ ನೀವು ತಕ್ಷಣದ ಪಾವತಿಯನ್ನು ಮಾಡದೆ ಖರೀದಿ ಮಾಡಬಹುದು. ನಂತರ ಬ್ಯಾಂಕಿಗೆ ತೀರಿಸಬೇಕು. ಹೀಗಾದರೆ ಕ್ರೆಡಿಟ್ ಕಾರ್ಡ್ ಬಳಸುವ ಲಾಭಗಳು ಯಾವುವು? ಒಂದು, ತಕ್ಷಣದ ಹಣಕಾಸು ಲಭ್ಯತೆ. ನಿಮ್ಮ ಬಳಿ ತಕ್ಷಣ ಹಣ ಇಲ್ಲದಿದ್ದರೂ ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ತಕ್ಷಣದ ಖರೀದಿಯನ್ನು ಮಾಡಬಹುದು. ಎರಡು, ರಿವಾರ್ಡ್ಸ್ ಮತ್ತು ಕ್ಯಾಶ್ ಬ್ಯಾಕ್. ಹೆಚ್ಚಿನ ಕ್ರೆಡಿಟ್ ಕಾರ್ಡ್ಗಳಲ್ಲಿ ರಿವಾರ್ಡ್ ಪಾಯಿಂಟ್ಸ್ ಅಥವಾ ಕ್ಯಾಶ್ ಬ್ಯಾಕ್ ಲಭ್ಯವಿರುತ್ತದೆ. ಉದಾಹರಣೆಗೆ, ಗ್ಯಾಸೋಲಿನ್, ಶಾಪಿಂಗ್ ಅಥವಾ ಯಾತ್ರೆಗೆ ಪಾಯಿಂಟ್ಸ್ ಸಂಪಾದಿಸಬಹುದು. ಮೂರು, ಭದ್ರತೆ. ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಆನ್ಲೈನ್ ಪಾವತಿ ಹೆಚ್ಚು ಭದ್ರವಾಗಿದೆ. ಕಾರ್ಡ್ ಮೋಸದಿಂದ ಬಚಾವಾಗಲು ಉತ್ತಮ ಸುರಕ್ಷತಾ ಮೌಲ್ಯಗಳನ್ನು ಹೊಂದಿರುತ್ತವೆ. ನಾಲ್ಕು, ಉಚಿತ ಕ್ರೆಡಿಟ್ ಪೀರಿಯಡ್. ಹೆಚ್ಚಿನ ಕಾರ್ಡ್ಗಳಲ್ಲಿ ಮೂವತ್ತು ಮೈನಸ್ ಐವತ್ತು ದಿನಗಳ ಉಚಿತ ಕ್ರೆಡಿಟ್ ಪೀರಿಯಡ್ ಲಭ್ಯವಿರುತ್ತದೆ. ಈ ಸಮಯದಲ್ಲಿ ನೀವು ಯಾವುದೇ ಬಡ್ಡಿ ಪಾವತಿಸಬೇಕಾಗಿಲ್ಲ. ಐದು, ಕ್ರೆಡಿಟ್ ಸ್ಕೋರ್ ಅಭಿವೃದ್ಧಿ. ಸರಿಯಾಗಿ ಬಳಸಿದರೆ ಕ್ರೆಡಿಟ್ ಕಾರ್ಡ್ ನಿಮ್ಮ ಕ್ರೆಡಿಟ್ ಸ್ಕೋರ್ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಭವಿಷ್ಯದಲ್ಲಿ ಸಾಲ ಪಡೆಯಲು ಸಹಕಾರಿಯಾಗುತ್ತದೆ. ಆದರೆ ಸ್ನೇಹಿತರೆ, ಕ್ರೆಡಿಟ್ ಕಾರ್ಡ್ ಸರಿಯಾಗಿ ಬಳಸಿದಾಗ ಮಾತ್ರ ಈ ಲಾಭಗಳನ್ನು ಅನುಭವಿಸಬಹುದು. ಇಲ್ಲಿದೆ ಕೆಲವೊಂದು ಸಲಹೆಗಳು. ಒಂದು, ನಿಮ್ಮ ವೆಚ್ಚಗಳನ್ನು ನಿರ್ವಹಿಸಿ. ಕ್ರೆಡಿಟ್ ಕಾರ್ಡ್ನನ್ನು ಅತಿ ಅಗತ್ಯವಾದ ಸಮಯದಲ್ಲಿ ಮಾತ್ರ ಬಳಸಿರಿ. ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಬೇಡಿ. ಎರಡು, ಪಾವತಿಯನ್ನು ಸಮಯಕ್ಕೆ ಮಾಡಿ. ಬಿಲ್ ಪಾವತಿಯನ್ನು ಸಮಯಕ್ಕೆ ಮಾಡುವ ಮೂಲಕ ಬಡ್ಡಿ ಅಥವಾ ದಂಡವನ್ನು ತಪ್ಪಿಸಬಹುದು. ಮೂರು, ರಿವಾರ್ಡ್ಗಳನ್ನು ಆಕರ್ಷಕವಾಗಿ ಬಳಸಿಕೊಳ್ಳಿ. ನಿಮ್ಮ ಕಾರ್ಡ್ನಲ್ಲಿ ಲಭ್ಯವಿರುವ ರಿವಾರ್ಡ್ ಮತ್ತು ಆಫರ್ಗಳ ಬಗ್ಗೆ ತಿಳಿದುಕೊಳ್ಳಿ. ಶಾಪಿಂಗ್, ಯಾತ್ರೆ, ಹೋಟೆಲ್ ಬುಕ್ಕಿಂಗ್ಗಳಲ್ಲಿ ಇವು ಬಳಸಲು ಅನುಕೂಲ. ನಾಲ್ಕು, ಹೈ ಇಂಟರೆಸ್ಟ್ ಷರತ್ತುಗಳನ್ನಿಂದ ದೂರವಿರಿ. ಆರ್ಥಿಕ ತಂಗಾಡಿಲ್ಲದ ವೇಳೆ ಮಾತ್ರ ಇಎಂಐ ಆಯ್ಕೆಗಳನ್ನು ಬಳಸಿರಿ. ಐದು, ಹೆಚ್ಚು ಕ್ರೆಡಿಟ್ ಕಾರ್ಡ್ಗಳನ್ನು ತೆಗೆದುಕೊಳ್ಳಬೇಡಿ. ಬಹು ಕ್ರೆಡಿಟ್ ಕಾರ್ಡ್ಗಳು ನಿಮ್ಮ ಆರ್ಥಿಕ ಸ್ಥಿತಿಗೆ ಹಾನಿ ಮಾಡಬಹುದು. ಸ್ನೇಹಿತರೆ, ಕ್ರೆಡಿಟ್ ಕಾರ್ಡ್ ನಿಮ್ಮ ಕೈಯಲ್ಲಿ ಒಂದು ಶಕ್ತಿಯಂತಿದೆ. ಅದನ್ನು ಜಾಣ್ಮೆಯಿಂದ ಮತ್ತು ಶಿಸ್ತಿನಿಂದ ಬಳಸಿದರೆ ನಿಮ್ಮ ಆರ್ಥಿಕ ಜೀವನ ಸುಧಾರಿಸುತ್ತದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ನನಗೆ ಭಾವನೆ. ಹಾಗಿದ್ರೆ ನಮ್ಮ ಚಾನೆಲ್ಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಿಮ್ಮ ಆರ್ಥಿಕ ಜೀವನ ಸುಧಾರಿಸಲು ನಮ್ಮ ಜೊತೆ ಇರಿ.